ರಾಜ್ಯದಲ್ಲಿ ಮತದಾರರನ್ನ ಸೆಳೆಯಲಿಕ್ಕೆ ಎಲ್ಲಾ ಪಕ್ಷಗಳು ನಾನಾ ರೀತಿಯಾದಂಥ ರಣತಂತ್ರವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಿಜೆಪಿ ಕೂಡ ಅಷ್ಟೇ ಪವರ್ ಸ್ಟಾರ್ pawan kalyan ಅವರನ್ನ ಕರೆಸ್ತಾ ಇದ್ದಾರೆ. ತೆಲುಗಿನ ಪವರ್ ಸ್ಟಾರ್ pawan kalyan ರಾಜ್ಯದಲ್ಲಿ ನಟ ಜನಸೇನಾ ಅಧ್ಯಕ್ಷ pawan kalyan ಪ್ರಚಾರವನ್ನ ಮಾಡಲಿದ್ದಾರೆ. NDA ಒಕ್ಕೂಟದಲ್ಲಿ ಇರುವಂತದ್ದು ಇವರ ಪಕ್ಷ pawan kalyan ಅವರದ್ದು. ಅವರು ಇಲ್ಲಿ NDA ಒಕ್ಕೂಟದ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನ ಮಾಡಲಿದ್ದಾರೆ. ತೆಲುಗು ಭಾಷಿಕರು ಹೆಚ್ಚಿರುವಂತ ಕ್ಷೇತ್ರದಲ್ಲಿ ಕ್ಯಾಂಪೇನ್ ಅನ್ನ ಮಾಡಲಿದ್ದಾರೆ. ರಾಯಚೂರು, ಬಳ್ಳಾರಿ, ಚಿಕ್ಕಬಳ್ಳಾಪುರದಲ್ಲಿ ಪ್ರಚಾರವನ್ನ ಮಾಡಲಿರುವಂಥದ್ದು pawan kalyan ಅವರು. ಬೆಂಗಳೂರು ದಕ್ಷಿಣದಲ್ಲೂ ಕೂಡ pawan kalyan ಕ್ಯಾಂಪೇನ್ ಅನ್ನ ಮಾಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ pawan kalyan ಮತಭೇಟಿಯನ್ನ ಮಾಡಲಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಕೃಷ್ಣ, ಮತದಾರರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಎಲ್ಲಾ ಪಕ್ಷಗಳು ನಾನಾ ರೀತಿಯಾದಂತಹ ತಂತ್ರವನ್ನ ಮಾಡ್ತಾರೆ. ಅದರ ಭಾಗವಾಗಿ ಬಿಜೆಪಿ ಕೂಡ ತೆಲುಗು ಭಾಷಿಕರು ಹೆಚ್ಚಿರುವಂತ ಕ್ಷೇತ್ರದಲ್ಲಿ pawan kalyan ಅವರ ಪ್ರಚಾರವನ್ನ ಮಾಡಿಸ್ತಾ ಇರುವಂತದ್ದು, because ಇವರ ಪಕ್ಷನೂ ಕೂಡ NDA ಒಕ್ಕೂಟದಲ್ಲಿ ಸೇರ್ಕೊಂಡಿರುವಂತ ಹಿನ್ನೆಲೆಯಲ್ಲಿ. ಆದ್ರೆ ಒಂದೇ ದಿನ 4 ಜಿಲ್ಲೆಗೆ ಒಂದೊಂದೊಂದೊಂದು ಮೂಲೆಯಲ್ಲಿದ್ದಾವೆ, ಅದು ಹೇಗೆ ಸಾಧ್ಯ ಆಗುತ್ತೆ ಅಂತ, ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ?
ಪೃಥ್ವಿರಾಜ್, ಈಗಾಗಲೇ ಏನು ಬಿಜೆಪಿ ಒಂದಷ್ಟು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವಂತ ನಿಟ್ಟಿನಲ್ಲಿ ಆ ಭಾಗದಲ್ಲಿ ಯಾರು ಪ್ರಬಲವಾಗಿದ್ದಾರೆ ಅವ್ರನ್ನ ಅಲ್ಲಿ ಪ್ರಚಾರಕ್ಕಿಳಿಸಿದ್ರೆ ಮತದಾರರು ಕೈ ಹಿಡಿತಾರೆ ಒಂದು ಲೆಕ್ಕಾಚಾರದ ಆಧಾರದ ಮೇಲೆ ಈಗಾಗಲೇ ನರೇಂದ್ರ ಮೋದಿ ಅವರು ಸೇರಿದಂತೆ ಪ್ರಬಲವಾದಂಥ ನಾಯಕರನ್ನ ಈಗಾಗಲೇ ಪ್ರಚಾರಕ್ಕಾಗಿ ಮುಂದಾಗ್ತಾ ಇರುವಂತ ಮಾಡೋಕ್ಕೆ ಮುಂದಾಗಿರುವಂಥದ್ದು. ಈಗ pawan kalyan ಅವರನ್ನು ಕೂಡ ಈಗಾಗಲೇ ಪ್ರಚಾರಕ್ಕೆ ಕರೆತರುವಂತ ನಿಟ್ಟಿನಲ್ಲೂ ಕೂಡ ಸಜ್ಜಾಗಿರುವಂಥದ್ದು. ನೀವು ಹೇಳ್ದಂಗೆ 4 ಜಿಲ್ಲೆಗಳಲ್ಲಿ ಈಗಾಗಲೇ ಪ್ರಚಾರ ಮಾಡೋಕ್ಕೂ ಕೂಡ ಸಜ್ಜಾಗಿರುವಂಥದ್ದು. ಬಳ್ಳಾರಿ, ರಾಯಚೂರು, ಅದ್ರ ಜೊತೆಗೆ ಏನು ಚಿಕ್ಕಬಳ್ಳಾಪುರ ಸೇರಿದಂತೆ ಮತ್ತೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ಪ್ರಚಾರ ಮಾಡೋಕ್ಕೂ ಕೂಡ ಸಜ್ಜಾಗಿರುವಂಥದ್ದು. ಅಂದ್ರೆ ಆಂಧ್ರ ಪ್ರದೇಶಕ್ಕೆ ಹೊಂದಿಕೊಂಡಿರುವಂಥ ಗಡಿ ಪ್ರದೇಶದ ಜಿಲ್ಲೆಗಳಲ್ಲಿ ಅಲ್ಲಿ ತೆಲುಗು ಭಾಷಿಕರು ಹೆಚ್ಚಾಗಿರುವಂಥದ್ದು. ಅಲ್ಲಿ ಏನು pawan kalyan ಅವರು ಪ್ರಚಾರವನ್ನು ಮಾಡಿದ್ರೆ ಸಹಜವಾಗಿಯೇ ಬಿಜೆಪಿ ಅಭ್ಯರ್ಥಿಗೆ ಒಲವನ್ನು ತೋರ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಒಂದು ರೀತಿ ಬೃಹತ್ ಮಟ್ಟದಲ್ಲಿ ಕ್ಯಾಂಪೇನ್ ಮಾಡೋದಕ್ಕೂ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಈಗಾಗಲೇ pawan kalyan ಅವರು ಆಂಧ್ರದಲ್ಲೂ ಕೂಡ ತಮ್ಮದೇ ಆದಂತಹ ಪ್ರಾಬಲ್ಯವನ್ನು ಕೂಡ ಸಾಧಿಸಿರುವಂಥದ್ದು. ತಮ್ಮದೇ ಪಕ್ಷದ ಸ್ಥಾಪನೆಯನ್ನು ಮಾಡೋದ್ರ ಮುಖಾಂತರವಾಗಿ ಅಲ್ಲಿ ಚುನಾವಣೆ ಗೆಲ್ಲುವಂಥದ್ದು, ಮತ್ತೆ NDAಗೆ ತಮ್ಮ ಬೆಂಬಲವನ್ನು ಘೋಷಣೆ ಮಾಡುವಂಥದ್ದು, ಮತ್ತೆ NDA ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲೂ ಕೂಡ ತಂತ್ರಗಾರಿಕೆಯನ್ನು ಮಾಡಿದ್ದಾರೆ. ಇದು ಹಾಗಾಗಿ karnataka ದಲ್ಲಿ ಮೊಟ್ಟ ಮೊದಲ ಬಾರಿಗೆ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಮೊಟ್ಟ ಮೊದಲ ಬಾರಿಗೆ karnataka ಕ್ಕೆ ಸೀಮಿತವಾಗಿ NDA ಅಭ್ಯರ್ಥಿಗಳನ್ನು ಗೆಲ್ಲಿಸುವಂತ ನಿಟ್ಟಿನಲ್ಲಿ ಖುದ್ದು ಆ ಕಡೆ ಕೇಳ್ತಿರುವಂಥದ್ದು. ಹೀಗಾಗಿ pawan kalyan ಅವರ ಪ್ರಚಾರ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿದೆ. ಯಾಕಂದ್ರೆ ಈಗಾಗಲೇ ಬೇರೆ ಬೇರೆ ರಾಜ್ಯಗಳಿಂದ ಒಂದಷ್ಟು ಮುಖ್ಯಮಂತ್ರಿಗಳಾಗಿರ್ಬೋದು, ಪ್ರಬಲವಾದ ನಾಯಕರುಗಳನ್ನ karnataka ಕ್ಕೆ ಕರೆತರುವಂತ ಒಂದು ಕೆಲಸವನ್ನ ರಾಜ್ಯ ಮತ್ತೆ ಬಿಜೆಪಿಯ ಹೈಕಮಾಂಡ್ ನಾಯಕರು ಮಾಡ್ತಾ ಇದ್ದಾರೆ. ಹೀಗಾಗಿ pawan kalyan ಅವರನ್ನ ಇಷ್ಟಪಡುವಂಥದ್ದು karnataka ದಲ್ಲಿದ್ದಾರೆ. ಹೀಗಾಗಿ ಅಲ್ಲಿ pawan kalyan ಅವರು karnataka ದಲ್ಲಿ ಬಂದು ಏನು ಏನು ಬಳ್ಳಾರಿ ಆಗಿರ್ಬೋದು ಮತ್ತೆ ರಾಯಚೂರಲ್ಲಿ ಅದು ಆಂಧ್ರಕ್ಕೆ ಗಡಿ ಹೊಂದ್ಕೊಂಡಿರುವಂತಹ ಕೊಡಿರುವಂತಹ ಜಿಲ್ಲೆಗಳಾಗಿದ್ದಾವೆ. ಹೀಗಾಗಿ ಅಲ್ಲಿ ಕೂಡ ತೆಲುಗು ಭಾಷಿಕರು ಹೆಚ್ಚಾಗಿದ್ದಾರೆ ಮತ್ತೆ pawan kalyan ಅವರನ್ನ ಇಷ್ಟಪಡುವಂತವರು ಕೂಡ ಹೆಚ್ಚಿರುವಂತದ್ದು. ಆ ಭಾಗದಲ್ಲಿ pawan kalyan ಅವರು ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನ ಮಾಡೋದ್ರ ಮುಖಾಂತರವಾಗಿ ಒಂದು ರೀತಿ ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಮಾಡುವಂತದ್ದು, ಬಿಜೆಪಿ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಕೂಡ ಸಜ್ಜಾಗಿರುವಂತದ್ದು. ಹೀಗಾಗಿ pawan kalyan ಅವರ ಪ್ರಚಾರದಿಂದಾಗಿ ಎಲ್ಲ ಒಂದ್ ಕಡೆಗೆ ಬಿಜೆಪಿಗೆ ಲಾಭ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದ ಆಧಾರದ ಮೇಲೆ ಇದೀಗ pawan kalyan ಅವರು ಈಗ karnataka ಕ್ಕೆ ಚುನಾವಣೆಗೆ ಅಖಾಡಕ್ಕೆ ಇಳಿತಾ ಇರುವಂತದ್ದು.
ಓಕೆ
ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನೀವೆಲ್ಲ ಮಾಹಿತಿಗಾಗಿ.